ನಿಮ್ಮ ಮನೆಯಲ್ಲಿ ದುಷ್ಟಶಕ್ತಿ ಇದ್ದರೆ ಅಥವಾ ನಿಮಗೆ ಯಾರಾದರೂ ಮಾಟ ಮಾಡಿಸಿದ್ದರೆ ಈ ಲಕ್ಷಣಗಳು ಕಾಣಿಸಿಕೊಳ್ಳುತ್ತವೆ. ಕೆಲವೊಮ್ಮೆ ಎಷ್ಟೇ ಪ್ರಯತ್ನ ಪಟ್ಟರೂ ಮನೆಯಲ್ಲಿ ಜಗಳ, ಆರ್ಥಿಕ ನಷ್ಟ, ಮನೆಗೆ ಏನಾದರೂ ಹೊಸ ವಸ್ತು ಅಥವಾ ಒಡವೆ ತಂದಾಗ ಮನೆಯಲ್ಲಿ ನೆಮ್ಮದಿ ಇಲ್ಲದಂತಾಗುವುದು, ಮನೆಯಲ್ಲಿ ಯಾರಿಗಾದರೂ ಸದಾ ಅನಾರೋಗ್ಯ ಮರುಕಳಿಸುತ್ತಲೇ ಇರುವುದು, ಇದಕ್ಕೆಲ್ಲ ನಿಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಅಥವಾ ದುಷ್ಟಶಕ್ತಿಗಳು ಕಾರಣವಾಗಿರಬಹುದು. ಇಂತಹ ಶಕ್ತಿಗಳು ಮನೆಯನ್ನು ಪ್ರವೇಶಿಸಿದಾಗ ಕೆಲವು ನಿರ್ದಿಷ್ಟ ಸೂಚನೆಗಳು ಕಾಣಿಸಿಕೊಳ್ಳುತ್ತವೆ. ಅವುಗಳನ್ನು ಸರಿಯಾದ ಸಮಯದಲ್ಲಿ ಸರಿಯಾದ ವಿಧಾನದಲ್ಲಿ ಗುರುತಿಸಿ ಪರಿಹಾರ ಕಂಡುಕೊಳ್ಳಬೇಕಾದ್ದು ಬಹಳ ಮುಖ್ಯ. ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಅಥವಾ ದುಷ್ಟಶಕ್ತಿ ಇದೆ ಎಂದು ನಿಮಗೆ ಅನಿಸಿದರೆ ಅದನ್ನು ಹೋಗಲಾಡಿಸಲು ಕೆಲವು ಸುಲಭ ಮಾರ್ಗಗಳು ಇಲ್ಲಿವೆ. ಮನೆಯಲ್ಲಿ ಸದಾ ಜಗಳ, ಭಿನ್ನಾಭಿಪ್ರಾಯಗಳು ಹೆಚ್ಚಾಗುವುದು, ಕುಟುಂಬದ ಸದಸ್ಯರು ಪದೇ ಪದೇ ಅನಾರೋಗ್ಯಕ್ಕೆ ಒಳಗಾಗುವುದು, ಚಿಕಿತ್ಸೆ ನೀಡಿದರೂ ಗುಣವಾಗದಿರುವುದು, ಕೆಲಸದಲ್ಲಿ ಅಡೆತಡೆಗಳು, ಯಶಸ್ಸು ಸಿಗದಿರುವುದು, ಅನಗತ್ಯವಾಗಿ ಹಣದ ನಷ್ಟವಾಗುವುದು ಅಥವಾ ಖರ್ಚು ಹೆಚ್ಚಾಗುವುದು, ಮನೆಯಲ್ಲಿ ಭಯದ ವಾತಾವರಣ, ಯಾರೋ ಇದ್ದಾರೆ ಎಂಬ ಭಾವನೆ ಮೂಡುವುದು, ವಿಶೇಷವಾಗಿ ರಾತ್ರಿಯಲ್ಲಿ, ಮನಸ್ಸಿಗೆ ಶಾಂತಿ ಇಲ್ಲದಿರುವುದು, ಆತಂಕ, ಖಿನ್ನತೆ ಕಾಡುವುದು, ಮನೆಯಲ್ಲಿ ಸದಾ ದುಃಖ ಅಥವಾ ಭಾರವಾದ ವಾತಾವರಣವಿರುವುದು. ಇದಲ್ಲದೆ ತುಳಸಿ ಗಿಡ ಒಣಗಿ ಹೋಗುವುದು. ಮನೆಯ ಅಂಗಳದಲ್ಲಿರುವ ಪವಿತ್ರ ತುಳಸಿ ಗಿಡವು ನೀವು ಎಷ್ಟೇ ಹಾರೈಕೆ ಮಾಡಿದರೂ ಪದೇ ಪದೇ ಒಣಗಿ ಹೋದರೆ ಅದು ಮನೆಗೆ ಬರಲಿರುವ ಗಂಡಾಂತರ ಅಥವಾ ದುಷ್ಟಶಕ್ತಿಯ ಇರುವಿಕೆಯನ್ನು ಮುಂಚಿತವಾಗಿ ಸೂಚಿಸುವ ಲಕ್ಷಣವಾಗಿದೆ. ಹಾಲು ಅಥವಾ ಆಹಾರ ಪದಾರ್ಥಗಳು ಬೇಗ ಕೆಡುವುದು. ನೀವು ತಾಜಾ ತಂದ ಹಾಲು, ಮೊಸರು ಅಥವಾ ಬೇಯಿಸಿದ ಆಹಾರ ಪದಾರ್ಥಗಳು ಅತಿ ಶೀಘ್ರವಾಗಿ ಅಥವಾ ಪದೇ ಪದೇ ಕೆಟ್ಟು ಹೋಗುತ್ತಿದ್ದರೆ ಅದು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯ ಸಂಚಲವನ್ನು ಸೂಚಿಸುತ್ತದೆ. ಕಾರಣವಿಲ್ಲದೆ ಜಗಳ ಮತ್ತು ಮನಃಶಾಂತಿ ಇಲ್ಲದಿರುವುದು. ಮನೆಯ ಸದಸ್ಯರ ನಡುವೆ ಯಾವುದೇ ಸ್ಪಷ್ಟ ಕಾರಣವಿಲ್ಲದೆ ಪದೇ ಪದೇ ಜಗಳಗಳು ನಡೆಯುತ್ತಿದ್ದರೆ ಮತ್ತು ಮನೆಯಲ್ಲಿ ಯಾರೊಬ್ಬರಿಗೂ ನೆಮ್ಮದಿ ಇಲ್ಲದಂತಹ ವಾತಾವರಣವಿದ್ದರೆ ಅದು ನಕಾರಾತ್ಮಕ ಶಕ್ತಿಯ ಪ್ರಭಾವದ ಮೊದಲ ಲಕ್ಷಣವಾಗಿದೆ. ದೀಪವು ಪದೇ ಪದೇ ಹಾರಿ ಹೋಗುವುದು. ದೇವರ ಮನೆಯಲ್ಲಿ ಪೂಜೆ ಮಾಡುವಾಗ ಹಚ್ಚಿದ ದೀಪವು ಗಾಳಿ ಇಲ್ಲದಿದ್ದರೂ ಪದೇ ಪದೇ ಹಾರಿ ಹೋದರೆ ಅಥವಾ ದೀಪದ ಜ್ವಾಲೆಯು ಅಸ್ಥಿರವಾಗಿದ್ದರೆ ಅದನ್ನು ಅಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಒಂಟಿತನ ಮತ್ತು ನಕಾರಾತ್ಮಕ ಆಲೋಚನೆಗಳು. ಮನೆಯಲ್ಲಿ ಎಲ್ಲರೂ ಇದ್ದರೂ ಒಂಟಿತನದ ಭಾವನೆ ಕಾಡುವುದು, ಕಾರಣವಿಲ್ಲದೆ ಭಯ, ಆತಂಕ ಮತ್ತು ಖಿನ್ನತೆಯಂತಹ ನಕಾರಾತ್ಮಕ ಆಲೋಚನೆಗಳು ಹೆಚ್ಚಾಗುತ್ತದೆ. ಇದರರ್ಥ ಅದು ದುಷ್ಟಶಕ್ತಿಯ ಪ್ರಭಾವದಿಂದಲೂ ಆಗಿರಬಹುದು. ಮನೆಯಲ್ಲಿ ಪದೇ ಪದೇ ಅನಾರೋಗ್ಯ.
ಮನೆಯಲ್ಲಿರುವ ಸದಸ್ಯರು, ವಿಶೇಷವಾಗಿ ಮನೆಯಲ್ಲಿರುವ ಮಕ್ಕಳು ಮತ್ತು ವೃದ್ಧರು ಒಬ್ಬರ ನಂತರ ಒಬ್ಬರಂತೆ ನಿರಂತರವಾಗಿ ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದರೆ ಮತ್ತು ವೈದ್ಯಕೀಯ ಚಿಕಿತ್ಸೆಯಿಂದಲೂ ಸಂಪೂರ್ಣ ಗುಣಮುಖರಾಗದಿದ್ದರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯ ಪ್ರಭಾವವಿರಬಹುದು. ಆರ್ಥಿಕ ಸಮಸ್ಯೆಗಳು ಮತ್ತು ನಿರಂತರ ಹಣದ ನಷ್ಟ. ನೀವು ಎಷ್ಟೇ ಕಷ್ಟಪಟ್ಟು ದುಡಿದರೂ ಹಣ ಕೈಯಲ್ಲಿ ನಿಲ್ಲಲ್ಲ. ಅನಾವಶ್ಯಕ ಖರ್ಚುಗಳು ಹೆಚ್ಚಾಗುತ್ತಿದ್ದರೆ ಮತ್ತು ನಿರಂತರವಾಗಿ ಆರ್ಥಿಕ ಸಂಕಷ್ಟಗಳು ಎದುರಾಗುತ್ತಿದ್ದರೆ ಅದು ದುಷ್ಟಶಕ್ತಿಯ ಇರುವಿಕೆಯ ಸಂಕೇತವಾಗಿದೆ. ವಿಚಿತ್ರ ಶಬ್ದಗಳು ಮತ್ತು ವಸ್ತುಗಳು ಕಾಣೆಯಾಗುವಿಕೆ. ರಾತ್ರಿ ಸಮಯದಲ್ಲಿ ಮನೆಯಲ್ಲಿ ವಿಚಿತ್ರವಾದ ಶಬ್ದಗಳು ಕೇಳಿಬರುವುದು, ವಸ್ತುಗಳು ಇದ್ದ ಜಾಗದಿಂದ ಪದೇ ಪದೇ ಕಣ್ಮರೆಯಾಗುವುದು ಅಥವಾ ಮುರಿದು ಬೀಳುವುದು ನಡೆದರೆ ಅದನ್ನು ನಿರ್ಲಕ್ಷಿಸಬಾರದು. ಇದು ನಕಾರಾತ್ಮಕ ಶಕ್ತಿಯ ಚಟುವಟಿಕೆಯ ಸ್ಪಷ್ಟ ಸಂಕೇತವಾಗಿದೆ. ನಕಾರಾತ್ಮಕ ಶಕ್ತಿಯನ್ನು ಹೋಗಲಾಡಿಸಲು ಉಪಾಯಗಳು ಮತ್ತು ಸರಳ ಪರಿಹಾರಗಳು. ನಕಾರಾತ್ಮಕ ಶಕ್ತಿಯನ್ನು ಮನೆಯಿಂದ ಹೊರಹಾಕಿ ಸಕಾರಾತ್ಮಕತೆಯನ್ನು ಹೆಚ್ಚಿಸಲು ಈ ಕೆಳಗಿನ ಕ್ರಮಗಳನ್ನು ಅನುಸರಿಸಬಹುದು. ಮನೆಯ ಶುಚಿತ್ವ ಮತ್ತು ಸ್ವಚ್ಛತೆ ಬಹಳ ಮುಖ್ಯ. ಮನೆಯನ್ನು ಒರೆಸಲು ಬಳಸುವ ನೀರಿಗೆ ಕಲ್ಲುಪ್ಪನ್ನು ಬೆರೆಸಿ ನೆಲವನ್ನು ಒರೆಸಬೇಕು. ಇದು ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುತ್ತದೆ. ಮನೆಯನ್ನು ಯಾವಾಗಲೂ ಸ್ವಚ್ಛವಾಗಿ ಮತ್ತು ಅಚ್ಚುಕಟ್ಟಾಗಿ ಇಡಿ. ಅವ್ಯವಸ್ಥೆ ಮತ್ತು ಕಸವು ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಕಿಟಕಿಗಳು ಮತ್ತು ಬಾಗಿಲುಗಳನ್ನು ಆಗಾಗ ತೆರೆದಿಡಿ. ತಾಜಾ ಗಾಳಿ ಮತ್ತು ಬೆಳಕು ಮನೆಯೊಳಗೆ ಬರಲಿ. ಇದು ನಕಾರಾತ್ಮಕ ಶಕ್ತಿಯನ್ನು ಹೊರಹಾಕಿ ಸಕಾರಾತ್ಮಕ ಶಕ್ತಿಯ ಹರಿವನ್ನು ಹೆಚ್ಚಿಸುತ್ತದೆ. ಗುರುವಾರ ಹೊರತುಪಡಿಸಿ ಪ್ರತಿದಿನ ಮನೆ ಒರೆಸುವಾಗ ನೀರಿಗೆ ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸಿ. ಉಪ್ಪು ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುತ್ತದೆ ಎಂದು ನಂಬಲಾಗಿದೆ. ಸ್ನಾನಗೃಹದಲ್ಲಿ ಗಾಜಿನ ಜಾರ್ ಅಥವಾ ಬಟ್ಟಲಿನಲ್ಲಿ ಸಮುದ್ರದ ಉಪ್ಪನ್ನು ಇಡಬಹುದು ಮತ್ತು ಪ್ರತಿ ವಾರ ಅದನ್ನು ಬದಲಾಯಿಸುತ್ತಿರಿ. ಸುಗಂಧ ಮತ್ತು ಧೂಪ ಅಥವಾ ಕರ್ಪೂರದ ಹಾರತಿಯನ್ನು ಪ್ರತಿದಿನ ಮನೆಯಲ್ಲಿ ಬೆಳಗ್ಗೆ ಮತ್ತು ಸಂಜೆ ಮಾಡಿ. ಇದರಿಂದ ಮನೆಯಲ್ಲಿ ದುಷ್ಟಶಕ್ತಿಗಳು ಇರುವುದಿಲ್ಲ. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಮನೆಯಲ್ಲಿ ಧೂಪ, ಅಗರಬತ್ತಿ ಅಥವಾ ಕರ್ಪೂರ ಹಚ್ಚಿ. ಇದರ ಹೊಗೆ ಮನೆಯಾದ್ಯಂತ ಹರಡಲು ಬಿಡಿ, ವಿಶೇಷವಾಗಿ ಮೂಲೆಗಳಲ್ಲಿ. ಇದು ಮನೆಯ ವಾತಾವರಣವನ್ನು ಶುದ್ಧೀಕರಿಸುತ್ತದೆ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ಉತ್ತೇಜಿಸುತ್ತದೆ. ಗೋಮೂತ್ರ ಸಿಂಪಡಿಸಿ. ವಾರಕ್ಕೊಮ್ಮೆಯಾದರೂ ಮನೆಯ ಮೂಲೆ ಮೂಲೆಗೂ ಗೋಮೂತ್ರವನ್ನು ಸಿಂಪಡಿಸುವುದರಿಂದ ಪಾವಿತ್ರ್ಯತೆ ಹೆಚ್ಚಾಗಿ ದುಷ್ಟಶಕ್ತಿಗಳು ದೂರಾಗುತ್ತದೆ. ಗಾಯತ್ರಿ ಮಂತ್ರ ಅಥವಾ ದೇವರ ನಾಮಸ್ಮರಣೆಯನ್ನು ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಮನೆಯಲ್ಲಿ ಪಠಣೆ ಮಾಡುವುದರಿಂದ ಅಥವಾ ಕೇಳುವುದರಿಂದ ಸಕಾರಾತ್ಮಕ ಕಂಪನಗಳು ಹೆಚ್ಚಾಗಿ ನಕಾರಾತ್ಮಕ ಶಕ್ತಿಗಳು ನಿವಾರಣೆಯಾಗುತ್ತವೆ. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಮನೆಯಲ್ಲಿ ಪೂಜೆ ಮಾಡಿ. ವಾರಕ್ಕೊಮ್ಮೆ ಹನುಮಾನ್ ಚಾಲೀಸ್ ಅಥವಾ ಸುಂದರಕಾಂಡವನ್ನು ಪಠಿಸುವುದು ಒಳ್ಳೆಯದು. ಮಂಗಳವಾರ ಅಥವಾ ಶುಕ್ರವಾರ ಸಂಜೆ ಮನೆಯ ಮುಖ್ಯ ಬಾಗಿಲಲ್ಲಿ ತುಪ್ಪದ ದೀಪ ಹಚ್ಚುವುದು ಶುಭ.
ಪೂಜೆಯ ಸಮಯದಲ್ಲಿ ಶಂಖವನ್ನು ಊದುವುದು ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ತುಂಬುತ್ತದೆ. ಶಂಖದ ನೀರನ್ನು ಮನೆಗೆ ಸಿಂಪಡಿಸುವುದು ಸಹ ಒಳ್ಳೆಯದು. ಇತರ ವಾಸ್ತು ಸಲಹೆಗಳು: ಮನೆಯ ಪ್ರವೇಶ ದ್ವಾರದಲ್ಲಿ ಸ್ವಸ್ತಿಕ್, ಓಂ ಅಥವಾ ಶುಭ ಲಾಭ ಚಿಹ್ನೆಗಳನ್ನು ಇಡಿ. ಮನೆಯ ಈಶಾನ್ಯ ದಿಕ್ಕನ್ನು ಯಾವಾಗಲೂ ಸ್ವಚ್ಛವಾಗಿ, ಬೆಳಕು ಇರುವಂತೆ ಇಡಿ. ಈ ದಿಕ್ಕಿನಲ್ಲಿ ನೀರಿನ ಪಾತ್ರೆ, ಕಾರಂಜಿ, ತುಳಸಿ ಗಿಡ ಅಥವಾ ಪೂಜಾ ಮನೆ ಇಡುವುದು ಉತ್ತಮ. ಮನೆಯಲ್ಲಿ ಒಡೆದ ವಿಗ್ರಹಗಳು, ಹರಿದ ದೇವರ ಚಿತ್ರಗಳು, ಮುರಿದ ಪೀಠೋಪಕರಣಗಳು ಅಥವಾ ಅನಗತ್ಯ ವಸ್ತುಗಳನ್ನು ಇಡಬೇಡಿ. ಅವುಗಳನ್ನು ತಕ್ಷಣ ತೆಗೆದುಹಾಕಿ. ಸತ್ತವರ ಪೂರ್ವಜರ ಚಿತ್ರಗಳನ್ನು ಪೂಜಾ ಕೋಣೆಯಲ್ಲಿ ಇಡಬೇಡಿ. ಮನೆಯಲ್ಲಿ ದುಃಖದ ಅಥವಾ ನಕಾರಾತ್ಮಕ ಘಟನೆಗಳನ್ನು ತೋರಿಸುವ ಚಿತ್ರಗಳನ್ನು ನೇತು ಹಾಕಬೇಡಿ. ಬದಲಿಗೆ ನೈಸರ್ಗಿಕ ದೃಶ್ಯಗಳು, ಹೂವುಗಳು, ಓಡುವ ಕುದುರೆಗಳಂತಹ ಸಕಾರಾತ್ಮಕ ಚಿತ್ರಗಳನ್ನು ಬಳಸಿ. ಲಿವಿಂಗ್ ರೂಮ್ನಲ್ಲಿ ಬೆಲ್ ಪ್ಲಾಂಟ್, ಸ್ಪೈಡರ್ ಪ್ಲಾಂಟ್, ಏಲಕ್ಕಿ ಗಿಡಗಳಂತಹ ಸಸ್ಯಗಳನ್ನು ಬೆಳೆಸುವುದು ಗಾಳಿಯನ್ನು ಶುದ್ಧೀಕರಿಸಿ ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಈ ಸಲಹೆಗಳು ನಿಮ್ಮ ಮನೆಯಲ್ಲಿ ಸಕಾರಾತ್ಮಕ ವಾತಾವರಣವನ್ನು ಸೃಷ್ಟಿಸಲು ಸಹಾಯ ಮಾಡುತ್ತವೆ ಎಂದು ಭಾವಿಸುತ್ತೇನೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಹಾಗೂ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.